ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ತೆ ಗೆಳೆಯರೇ, Acharya Sculpture ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮಧುಸೂದನ್ ಆಚಾರ್ಯ. ನೋಡಿ, ಇವತ್ತು ಜ್ಯೋತಿಷ ವಿಚಾರದಲ್ಲಿ ಬಹಳ ಒಂದು ವಿಶೇಷವಾದ ವಿಚಾರ ಇದು. ರಾಹು ಗ್ರಹಕ್ಕೆ ಸಂಬಂಧಪಟ್ಟದ ಒಂದು ವಿಚಾರ. ರಾಹು ಗ್ರಹದ ರಾಹುವಿನ ಅಶುಭ ಮತ್ತು ಶುಭ ಗ್ರಹಯೋಗಗಳು. ಜಾತಕದಲ್ಲಿ ರಾಹು ಗ್ರಹ ನಮಗೆ ಯಾವ ರೀತಿ ಒಂದು ಶುಭಯೋಗನ ಕೊಡ್ತಾನೆ ಮತ್ತು ಅಶುಭ ಯೋಗನ ಕೊಡ್ತಾನೆ ಅನ್ನೋದನ್ನು ಸಂಪೂರ್ಣ ಮಾಹಿತಿ ನಿಮಗೆ ಇವತ್ತು ತಿಳಿಸ್ಕೊಡ್ತೀನಿ. ನೋಡಿ, ಜಾತಕದಲ್ಲಿ ರಾಹು ಯಾವ ಒಂದು ಶುಭ ಸ್ಥಾನಗಳು ಮತ್ತು ಯಾವ ಒಂದು ಅಶುಭ ಸ್ಥಾನಗಳಲ್ಲಿದ್ದರೆ ಯಾವ ರೀತಿ ಒಂದು ಮಿಶ್ರ ಫಲನ ಕೊಡ್ತಾನೆ ಅದರಲ್ಲೂ ಎಸ್ಪೆಷಲಿ ರಾಹು ಬಂದು ಒಂದು ಮಾಯಾಗ್ರಹ. ಅದು ತುಂಬ ಅದು ಮಾಯಾ, ಅದನ್ನು ಆ್ಯಕ್ಚುಲಿ ಛಾಯಾಗ್ರಹ ಅಂತೀವಿ. ರಾಹು ಕೇತು ಎರಡು ಗ್ರಹಗಳನ್ನು ನಾವು ಛಾಯಾಗ್ರಹಗಳು ಅಂತೀವಿ. ಛಾಯಾಗ್ರಹಗಳು ಅಂದರೆ ಕತ್ತಲೆಯ ಗ್ರಹಗಳು ಅಂತ. ಅದರಲ್ಲೂ ರಾಹು ತುಂಬ ಒಂದು ಗಾಢವಾದ ಕತ್ತಲೆ ಇರತಕ್ಕಂಥ ರಾಹು ಗ್ರಹ ಛಾಯಾಗ್ರಹ ಆಗ್ತದೆ. ಬಟ್ ರಾಹು ಜಾತಕದಲ್ಲಿ ಉತ್ತಮ ಪರಿಸ್ಥಿತಿಯಲ್ಲಿದ್ದರೆ ತುಂಬ ಒಂದು ಉತ್ತಮವಾದಂಥ ಜೀವನನೇ ವೃದ್ಧಿ ಆಗ್ತದೆ. ಅದು ಯಾವ ರೀತಿ ಯಾವ್ಯಾವ ರೀತಿ ಯೋಗ ನಮಗೆ ಅನುಗೂಡುತ್ತದೆ ಅದಂತ ಫಸ್ಟು ನಾವು ಮೊದಲನೇದಾಗಿ ರಾಹು ವೃಷಭ ರಾಶಿಯಲ್ಲಿ ಮತ್ತು ಮಿಥುನ ರಾಶಿಯಲ್ಲಿ ಇರಬೇಕು. ಯಾಕಂದರೆ ವೃಷಭ ಮತ್ತು ಮಿಥುನ ರಾಶಿಯಲ್ಲಿ ಎರಡರಲ್ಲೂ ರಾಹು ತುಂಬ ಹೈ ಲೆವೆಲ್, ಟಾಪ್ ಲೆವೆಲಲ್ಲಿ ಬರ್ತಾನೆ, ಉಚ್ಚ ಸ್ಥಾನ ಆಗ್ತಾನೆ. ಅಲ್ಲಿ ವೃಷಭ ರಾಶಿಯಲ್ಲಿ ಉಚ್ಚ ಸ್ಥಾನ ಆಗ್ತಾನೆ, ಮಿಥುನ ರಾಶಿಯಲ್ಲೂ ಅಷ್ಟೇ ತುಂಬ ಒಂದು ಉತ್ತಮವಾದಂಥ ಸ್ಥಾನಗಳಿವು. ಅದರಲ್ಲೂ 3, 6, 9, 11 ರಾಹುವಿಗೆ ತುಂಬ ಉತ್ತಮವಾದಂಥ ಪೊಸಿಷನ್ ಇದು. 3, 6, 9, 11 ರಾಹುವಿಗೆ ಉತ್ತಮವಾದಂಥ ಯೋಗ ಕೊಡ್ತಕ್ಕಂಥ ಜಾತಕ ಇದು. ಜಾತಕದಲ್ಲಿ ಯೋಗಗಳ ಮನೆಗಳಿವು. ಅದು ಯಾವ್ಯಾವ ರೀತಿ ಅಂದರೆ, ಒಂದು ವೇಳೆ ರಾಹು ನಿಮ್ಮ ಜಾತಕದಲ್ಲಿ ವೃಷಭ ರಾಶಿಯಲ್ಲಿ, ಮಿಥುನ ರಾಶಿಯಲ್ಲಿ ಎರಡರಲ್ಲಿ ಯಾವ್ದಾದ್ರಲ್ಲಿದ್ದು ಆ ಮನೆಗಳೇನಾದರೂ 3, 6, 9, 11 ಆದರೆ ಏನೇನು ನೀವು ಯಾವ್ಯಾವ ರೀತಿ ನಿಮಗೆ ಅದು ಫಲ ಕೊಡ್ತದೆ ಅನ್ನೋದಾದರೆ, ಉತ್ತಮವಾದಂಥ ಆರೋಗ್ಯ ಕೊಡುತ್ತದೆ. ಉತ್ತಮವಾದಂಥ ಆರೋಗ್ಯ ಇರುತ್ತೆ ಅವರಿಗೆ, ಬಾಡಿಯಲ್ಲಿ ಎನರ್ಜಿ ಚೆನ್ನಾಗಿರುತ್ತೆ, ಆರೋಗ್ಯ ವೃದ್ಧಿ ಆಗ್ತದೆ. ಒಂದು ವೇಳೆ ಸಣ್ಣ ಪುಟ್ಟ ಏನೇ ಆರೋಗ್ಯ ಸಮಸ್ಯೆ ಬಂದ್ರೂ ಬೇಗನೆ ಚೇತರಿಸ್ಕೊಳ್ತಕ್ಕಂಥ ಶಕ್ತಿ ರಾಹುವಿನಿಂದ ಬಂದ್ಬಿಡುತ್ತೆ. ಏನೇ ಒಂದು ಗಾಯ ಆಯಿತು, ಇಲ್ಲ ಏನೇ ಜ್ವರ ಬಂತು, ಇಲ್ಲಿ ಇನ್ನೇನೇ ಸಮಸ್ಯೆ ಆಯಿತು ಅಂದ್ರೂ ತಕ್ಷಣ ಕೆಲವೇ ದಿನಗಳಲ್ಲಿ ಅದು ಬೇರೆ ಚೇತರಿಸ್ಕೊಂಡು ಮತ್ತೆ ಒಂದು ಉತ್ತಮವಾದಂಥ ದೇಹ ಆರೋಗ್ಯ ನಿಮಗೆ ಕಾಪಾಡ್ಕೊಳ್ಳೋದಕ್ಕೆ ಚಾನ್ಸ್ ಕೊಡ್ತಾನೆ ರಾಹು. ಮತ್ತು ಅದೇ ರೀತಿ ಉತ್ತಮ ಸೌಂದರ್ಯ ಇರ್ತದೆ. ರಾಹು ವೃಷಭ ಮಿಥುನ 3, 6, 9, 11ರಲ್ಲಿದ್ದರೆ ಖಂಡಿತ ಉತ್ತಮವಾದಂಥ ಸೌಂದರ್ಯ. ಯಾವ ಯಾವ ರೀತಿ ಸೌಂದರ್ಯ ಅಂದರೆ, ನೀವು ಕ್ಯಾಮ್ರಾಗಳಿಗೆ ಅಥವಾ TV ಶೋಸ್ಗೆ, ಆಫೀಸ್ ಸಿನಿಮಾ ಆ್ಯಕ್ಟಿಂಗ್ಗೆ, ಈ ಎಲ್ಲ ವಿಚಾರಗಳಿಗೂ ನೀವು ಆರಾಮಾಗಿ ನಿಮ್ಮ ಒಂದು ದೇಹನ ಅಥವಾ ನಿಮ್ಮ ಒಂದು ಫೇಸ್ನ ಅದೇ ಆಡಾಗುತ್ತೆ, ಅದಕ್ಕೆ ಅಟ್ಯಾಚ್ ಆಗುತ್ತೆ ಅಥವಾ ಒಗ್ಗೊಳ್ಳುತ್ತೆ. ಆ ರೀತಿ ಒಂದು ಉತ್ತಮವಾದಂಥ ಸೌಂದರ್ಯ ಕೊಡ್ತಾನೆ. ತುಂಬ ನೋಡೋದಕ್ಕೆ ಆಕರ್ಷಣೀಯವಾಗಿ ಜನಗಳನ್ನ ಅಟ್ರಾಕ್ಟ್ ಮಾಡೋ ರೀತಿಯ ಒಂದು ಸೌಂದರ್ಯ ಈ ರಾಹು ಈ ಒಂದು ರಾಶಿಯಲ್ಲಿ ಈ ಸ್ಥಾನಗಳಲ್ಲಿದ್ದರೆ ತುಂಬ ಉತ್ತಮ ಅಂತ ಸೌಂದರ್ಯ ವೃದ್ಧಿ ಆಗ್ತದೆ. ಮತ್ತು ರಾಹು ಈ ವೃಷಭ ಮಿಥುನದಲ್ಲಿ ಇತ್ಕೊಂಡು 3, 6, 9, 11 ಆದರೆ ಉತ್ತಮ ಲೈಂಗಿಕ ಶಕ್ತಿ ಕೊಡ್ತಾನೆ. ಗಂಡು ಮಕ್ಕಳಿಗೆ ಆಗಲಿ ಹೆಣ್ಮಕ್ಳಿಗೆ ಆಗಲಿ ಉತ್ತಮವಾದಂಥ ಸೆಕ್ಷುವಲ್ ಎನರ್ಜಿ ಅಂದರೆ ಫಿಸಿಕಲ್ ಸೆಕ್ಷುವಲ್ ಎನರ್ಜಿ ಅಂತೀವ, ಆ ಒಂದು ಆಕರ್ಷಣ ಶಕ್ತಿ, ಪ್ರೇಮ, ಪ್ರೀತಿ, ತುಂಬ ಲೈಂಗಿಕ ಶಕ್ತಿಯನ್ನು ರಾಹುವಿನಿಂದ ನೀವು ಪಡ್ಕೋಬೋದು. ಮತ್ತು ಶಕ್ತಿ, ದೇಹದಲ್ಲಿ ಉತ್ತಮ ಎನರ್ಜಿ ಹೇಳೋದು ಆವಾಗಲೇ ಹೇಳಿದ್ದೀನಿ, ದೈಹಿಕ ಶಕ್ತಿ, ಆರೋಗ್ಯ ಎಲ್ಲ ವೃದ್ಧಿ ಆಗ್ತದೆ ರಾಹು ಚೆನ್ನಾಗಿದ್ರೆ. ಮತ್ತು ಧನ ಸಂಪಾದನೆ, ನೀವು ಕೆಲಸ ಮಾಡ್ತಿರೋ ಗೊತ್ತಿಲ್ಲ, ಸ್ವಂತ ಬಿಸ್ನೆಸ್ ಮಾಡ್ತಿರೋ, ಕೆಲಸಕ್ಕೆ ಹೋಗ್ತಿರೋ, ಏನು ಮಾಡ್ತಿರೋ, ಯಾವುದಾದ್ರೂ ಒಂದು ರೂಪದಿಂದ ನೀವು ಈ ವೃಷಭ ಮಿಥುನ ರಾಶಿಯಲ್ಲಿ 3 6 9 11 ಪೊಸಿಷನ್ ರಾಹು ಇದ್ದರೆ ಖಂಡಿತ ಉತ್ತಮವಾದಂಥ ಧನ ಸಂಪಾದನೆ ಆಗ್ತದೆ ನಿಮ್ಮ ಜೀವನದಲ್ಲಿ. ಅದು ಯಾವುದೇ ರೀತಿ ಆಗಿರ್ಬೋದು, ಪರ್ಟಿಕ್ಯುಲರ್ ಆಗಿ ನೀವು ಕೆಲಸ ಜಾಬ್ ಮಾಡೇ ಮಾಡ್ಬೇಕಂತೇನಿಲ್ಲ, ಅದು ಯಾವುದು ನೀವು ಸೈಡ್ ಬಿಸ್ನೆಸ್ ಮಾಡ್ಬೋದು, ಪಾರ್ಟ್ ಟೈಮ್ ಬಿಸ್ನೆಸ್ ಮಾಡ್ಬೋದು, ಏನಾದರೂ ಒಂದು ರೂಪದಲ್ಲಿ ನಿಮಗೆ ಒಳ್ಳೆ ಸಂಪಾದನೆ ಆಗ್ತಾ ಇರ್ತದೆ. ಆ ದುಡ್ಡನ್ನು ಮತ್ತೆ ಶೇಖರಣೆ ಮಾಡ್ತೀರಾ. ಯಾರ ಜಾತಕದಲ್ಲಿ ರಾಹು ಈ ಒಂದು ಯೋಗದಲ್ಲಿ ಇರ್ತಾನೋ, ವೃಷಭ ಮಿಥುನ 3 6 9 11 ಇರ್ತಾನೋ, ಅವ್ರ ದುಡ್ಡನ್ನ ಆದಷ್ಟು ಸೇವಿಂಗ್ಸ್ ಮಾಡೋದಕ್ಕೆ ತುಂಬ ಇಷ್ಟಪಡ್ತಾರೆ. ದುಡ್ಡನ್ನು ಕೂಡಿಡೋದಕ್ಕೆ ತುಂಬ ಇಷ್ಟ ಅವ್ರಿಗೆ, ದುಡ್ಡು ಕೂಡಿಡೋದು ಅಂದ್ರೆ ತುಂಬ ಇಷ್ಟ ಅವ್ರಿಗೆ. ಆ ರೀತಿ ಯೋಗ ಅವ್ರಿಗೆ ಖಂಡಿತ ಇರ್ತದೆ ಜೀವನದಲ್ಲಿ. ಮತ್ತು ರಾಹು ವಿದೇಶಿ ಸಂಚಾರ, ವಿದೇಶಗಳಿಗೆ ಸಂಚಾರ ಮಾಡೋದು, ಫಾರಿನ್ ಕಂಟ್ರೀಸು, ವೆಸ್ಟರ್ನ್ ಕಲ್ಚರು, ಫಾರಿನ್ನ ಒಂದು ಆಚರಣೆ ವಿಚಾರಣೆ, ನಮ್ಮ ದೇಶಿ ಒಂದು ಇದಕ್ಕಿಂತ ವಿದೇಶಿ ವಸ್ತುಗಳ ಮೇಲೆ ಆಸೆ ಜಾಸ್ತಿ ಅವ್ರಿಗೆ. ವಿದೇಶಿ ಪ್ರಯಾಣ ಮಾಡೋದು, ಆ ವಿದೇಶ ಒಂದು ಟೆಕ್ನಾಲಜಿ ಅಳವಡಿಸ್ಕೊಡೋದು, ಆ ರೀತಿ ಒಂದು ಫ್ಯಾಷನ್ನು, ಆಮೇಲೆ ಈ ಥರ ಒಂದು ಹೊಸ ರೀತಿಯ ಒಂದು ಇದಕ್ಕೆ ಉಡುಪುಗಳಿಗೆ ಮಾರಿ ಹೋಗೋದು, ಸೌಂದರ್ಯ ವೃದ್ಧಿಸ್ಕೊಳ್ಳೋದು, ಟೆಕ್ನಾಲಜಿ ರಾಯಲ್ ಆಗಿ ಬದುಕೋದು, ಶ್ರೀಮಂತಿಕೆ, ಇವೆಲ್ಲ ವೃಷಭ ಮಿಥುನ ರಾಹು ನಿಮಗೆ ಬೇಗನೆ ಅಡಿಕ್ಟ್ ಆಗಿಬಿಡ್ತಾನೆ. ಸಂಚಾರ, ತುಂಬ ಸಂಚಾರ, ವಿದೇಶ ಪ್ರಯಾಣ ಎಲ್ಲ ತುಂಬ, ವಿಮಾನ ಸಂಚಾರ ಪ್ರಯಾಣ ತುಂಬ ಉತ್ತಮವಾದ ರೀತಿಯಲ್ಲಿ ರಾಹು ಕೊಡ್ತಾನೆ. ಇನ್ನು ಕಿವಿಗೆ ಸಂಬಂಧಪಟ್ಟಿದ್ದ ವಿಚಾರದಲ್ಲಿ ತುಂಬ ನಿಮಗೆ ಕಿವಿ ತುಂಬ ಶಾರ್ಪ್ ಆಗಿರ್ತದೆ. ಕಿವಿ ಉತ್ತಮವಾದಂಥ ನಿಮಗೆ ಇದರಿಂದ ಆಕರ್ಷಣೆ ಆಗ್ತಕ್ಕಂಥ ಶಕ್ತಿ ಕೊಡ್ತಾನೆ. ಆಮೇಲೆ ಪ್ರೇಮ ವಿವಾಹ ನೋಡಿ, ತುಂಬ ಜನಕ್ಕೆ ವೃಷಭ ಮಿಥುನದಲ್ಲಿ ರಾಹು ಉತ್ತಮ ಪೊಸಿಷನಲ್ಲಿ ಇದ್ದರೆ, 3 9 11 ಅದರಲ್ಲಿದ್ದರೆ ಲವ್ ಮ್ಯಾರೇಜ್ ಆಗ್ತಕ್ಕಂಥ ಚಾನ್ಸಸ್ ಜಾಸ್ತಿ ಇರ್ತದೆ. ಆಮೇಲೆ ಶೇರ್ ಮಾರ್ಕೆಟಲ್ಲಿ ರಾಹು ಬಿಸ್ನೆಸ್ ವಿಚಾರಕ್ಕೆ ಬರ್ತಾದ್ರೆ, ರಾಹು ಈ ಒಂದು ಉತ್ತಮ ಪೊಸಿಷನಲ್ಲಿ ವೃಷಭದಲ್ಲೂ ಮಿಥುನದಲ್ಲಿದ್ದು 3 6 9 11 ಆಗಿದ್ರೆ ಖಂಡಿತ ನಿಮಗೆ ಶೇರ್ ಮಾರ್ಕೆಟಲ್ಲಿ ತುಂಬ ಉತ್ತಮವಾದಂಥ ಯೋಗ ಇರ್ತದೆ. ಉತ್ತಮವಾದಂಥ ಶೇರ್ ಮಾರ್ಕೆಟಲ್ಲಿ ದುಡ್ಡು ಇನ್ವೆಸ್ಟ್ ಮಾಡೋದು, ದುಡ್ಡು ಲಾಭ ಮಾಡ್ಕೊಳ್ತಕ್ಕಂಥದ್ದು, ಅತಿ ಯಥೇಚ್ಛವಾಗಿ ಟೈಮ್ ಸರಿಯಾಗಿ ಯಾವ ರೀತಿ ಒಂದು ದುಡ್ಡು ಪ್ರಾಫಿಟ್ ಮಾಡಬೇಕು ಅನ್ನೋದು ಒಂದು ಬುದ್ಧಿಶಕ್ತಿ, ಜ್ಞಾನಶಕ್ತಿ ಕೊಡ್ತಾನೆ. ಇಂಜಿನಿಯರಿಂಗ್ ಸ್ಟೂಡೆಂಟ್ಸ್ ಆಗ್ತೀರಾ, ಇಂಜಿನಿಯರಿಂಗಲ್ಲಿ ಯಥೇಚ್ಛವಾಗಿ ಲಾಭ ಮಾಡ್ತೀರಾ, ಇಂಜಿನಿಯರಿಂಗಿಂದ ನಿಮ್ಗೆ ಒಳ್ಳೆ ಯೋಗ ಬರ್ತದೆ. ಅಕೌಂಟೆಂಟ್ ಆಗೋದು, ಇಂಜಿನಿಯರಿಂಗು, ಅಕೌಂಟೆಂಟು, ಇವೆಲ್ಲ ಡಿಪಾರ್ಟ್ಮೆಂಟ್. ಆಮೇಲೆ ಇಂಟೀರಿಯರ್ ಡಿಸೈನರು, ಮನೆಗಳಿಗೆ ಇಂಟೀರಿಯರ್ ಡಿಸೈನ್ ಮಾಡೋದು, ಇವೆಲ್ಲ ರಾಹುವಿನ ಒಂದು ಟೆಕ್ನಾಲಜಿಗೆ ಸಂಬಂಧಪಟ್ಟಿದ್ದೇ ಆಗ್ತದೆ. ಮತ್ತು ಸಾಫ್ಟ್ವೇರ್ ಫೀಲ್ಡಲ್ಲೂ ತುಂಬ ವರ್ಕ್ ಮಾಡ್ತಾನೆ ರಾಹು, ಅದು ನಾನು ಬರ್ದಿಲ್ಲ ಇಲ್ಲಿ. ಸಾಫ್ಟ್ವೇರ್, IT, BT ಕಂಪ್ನಿಗಳಲ್ಲೂ ರಾಹು ಜಾತಕಗಳು ಚೆನ್ನಾಗಿದೆ, ಒಳ್ಳೆಯ ಯೋಗ ಕೊಡ್ತಾನೆ. ಅದಕ್ಕೆಲ್ಲ ಲಗ್ನಾಧಿಪತಿನೂ ಅಷ್ಟೇ ಬಲವಾಗಿರಬೇಕು. ಕೆಲವೊಂದು ಬಚ್ಚು ನಾನು ಜಸ್ಟ್ ಇದನ್ನು ಜನರಲ್ ಆಗಿ ಹೇಳ್ತಾ ಇದ್ದೀನಿ. ಆಮೇಲೆ ರಾಹು ಶತ್ರು ದಮನ, ರಾಹು ಈ ಒಂದು ಸ್ಥಾನಗಳಲ್ಲಿದ್ದರು, ವೃಷಭ ಮಿಥುನದಲ್ಲಿದ್ದು 3 6 9 11ರಲ್ಲಿದ್ದರೆ ಶತ್ರು ದಮನ ಆಗ್ತದೆ. ಶತ್ರು ನಿಮಗೆ ಶತ್ರು ಕಾಟ ನಿವಾರಣೆ ಆಗ್ತದೆ, ಶತ್ರುನ ಜಯಿಸ್ತೀರ ನೀವು. ಈ ಸಾದ, ಭೇದ, ದಂಡ ಯಾವುದ್ರಲ್ಲಾದರೂ ಆಗಿರಲಿ, ಯಾವುದಾದ್ರೂ ರೂಪದಲ್ಲಿ ನಿಮಗೆ ಸಹಾಯ ಸಿಗುತ್ತೆ. ಅದರಿಂದ ನೀವು ಈ ಶತ್ರುಗಳನ್ನ ನಿವಾರಣೆ ಮಾಡ್ಕೋತೀರಾ, ಶತ್ರು ವೇದನೆನ, ಶತ್ರು ಕಾಟನ ನಿವಾರಣೆ ಮಾಡ್ಕೋತೀರಾ.
ಮತ್ತು ರಾಹು ಈ ಶುಭ ಸ್ಥಾನಗಳಿದ್ದ ಒಳ್ಳೆ ಯೋಗದಲ್ಲಿದ್ದರೆ ಖಂಡಿತ ನಿಮಗೆ ವಾಹನ ಸಂಚಾರ, ವಾಹನ ಯೋಗ ಎಲ್ಲ ಟೈಮ್ಸ್ ಯಾವುದೇ ಒಂದು ರೀತಿಯಲ್ಲಿ ನಿಮ್ಗೆ ಉತ್ತಮವಾದಂಥ ಸ್ವಂತ ವಾಹನಗಳೇ ನಿಮಗೆ ಅನುಕೂಲ ಆಗ್ಬಿಡ್ತೈತೆ. ಇದು ಒಂದು ಉತ್ತಮವಾದಂಥ ರಾಹುವಿನಿಂದ ಬರ್ತಕ್ಕಂಥ ಯೋಗ. ಇದು ಒಂದಲ್ಲ ಎರಡಲ್ಲ, ಆ ಥರ ಒಂದು ಶುಭ ಒಂದು ಯಥೇಚ್ಛವಾಗಿ ವಾಹನಗಳ ಇಡ್ತಕ್ಕಂಥ ಯೋಗ ಖಂಡಿತ ರಾಹುವಿನಿಂದ ಬರ್ತದೆ. ಉತ್ತಮ ಹೆಂಡತಿ, ಗಂಡು ಮಕ್ಳಿಗಾದರೆ ಉತ್ತಮ ಹೆಂಡತಿ, ಹೆಣ್ಮಕ್ಳಿಗಾದರೆ ಉತ್ತಮ ಗಂಡ ಖಂಡಿತವಾಗ್ಲೂ ಈ ಒಂದು ಯೋಗದಿಂದ ಅವ್ರಿಗೆ ಜೀವನದಲ್ಲಿ ಸಂಗಾತಿ ಬಾಳ ಸಂಗಾತಿ ಜೀವನದಲ್ಲಿ ಅನುಕೂಲ ಆಗ್ತದೆ. ಉತ್ತಮ ಜೀವನ ನೆಮ್ಮದಿಯಾಗಿ ಜೀವನ ಮಾಡ್ತಾರೆ. ಈ ರೀತಿ ಉತ್ತಮ ಒಂದು ಮಾಯಾಗ್ರಹ ಆಗಿ ರಾಹು ಒಂದು ಮಾಯಾಗ್ರಹ ಆಗಿರೋದ್ರಿಂದ ಜಾತಕದಲ್ಲಿ ರಾಹು ಏನಾದರೂ ಮಿಥುನ, ಶುಭ 3, 6, 9, 11 ಭಾವಗಳಿಗೆ ಬಂದಾಗ ಉತ್ತಮವಾದಂಥ ಸೌಂದರ್ಯ, ಆಹಾರ ಎಲ್ಲ ಕೊಡ್ತಾನೆ. ಜೀವನದಲ್ಲಿ ಯಶಸ್ಸು ಕಾಣೋದಕ್ಕೆ ಯಾವ ರೀತಿ ನಾವು ಏನೇನು ಸಾಧನೆ ಮಾಡಬೇಕು, ಯಾವ ರೀತಿ ಫೀಲ್ಡ್ಗೆ ಹೋಗಬೇಕು, ಆ ಒಂದು ತಕ್ಷಣಕ್ಕೆ ಏನು ಮಾಡಬೇಕು ಅನ್ನೋ ಒಂದು ಬುದ್ಧಿ ಸಾಮರ್ಥ್ಯ ಬೇಗನೆ ಕೊಡ್ತಾನೆ. ಒಳ್ಳೆ ಒಳ್ಳೆ ಶ್ರೀಮಂತರ ಅನ್ನೋ ಫ್ರೆಂಡ್ಸು ಸರ್ಕಲಲ್ಲೇ ಒಳ್ಳೆ ಒಳ್ಳೆ ಶ್ರೀಮಂತರ ಫ್ರೆಂಡ್ಸ್ ಕೊಡ್ತಾನೆ. ಅವೆಲ್ಲನೂ ರಾಹುವಿನಿಂದ ನೀವು ಜೀವನದಲ್ಲಿ ಪಡ್ಕೋಬೋದು. ಅದೇ ರೀತಿ ಇದು ರಾಹುವಿನ ಪ್ಲಸ್ ಪಾಯಿಂಟ್ಸ್ ಆದರೆ ರಾಹುವಿನಿಂದ ನೀವು ಏನೇ ರೀತಿ ಒಂದು ಮೈನಸ್ ಪಾಯಿಂಟ್ಸ್ ಆಗ್ತದೆ ನೋಡಿ. ರಾಹು ವೃಷಿಕ ಮತ್ತು ಧನುಸ್ಸು ಈ ಒಂದು ಎರಡು ರಾಶಿಯಲ್ಲಿ ಬಂದರೆ 3, 6, 9, 11 ಸೇಮ್. ಇಲ್ಲಿ ರಾಹು 3, 6, 11, 9, 11 ಶುಭ. ಅದೇ 3, 6, 9, 11 ಅದು ಅದೇ ಶುಭದಲ್ಲಿ ರಾಶಿಗಳು ಚೇಂಜ್ ಆದಾಗ 3, 6, 9ಕ್ಕೆ 11ಕ್ಕೆ ವೃಷಿಕ ಧನುಸ್ಸಿಗೆ ಚೇಂಜ್ ಆದಾಗ ವೃಷಭ ಮಿಥುನ ಬಿಟ್ಟು ವೃಷಿಕ ಧನುಸ್ಸಿಗೆ ಬಂದಾಗ ಅದು ನೀಚ ಸ್ಥಾನ ಆಗ್ತದೆ. ರಾಹುವಿನ ಅದು ಲೋ ಪೊಸಿಷನ್ ಅವರು ಹೌಸ್ ಆಗ್ತದೆ. ಅಲ್ಲಿ 3, 6, 9, 11 ಮನೆಗಳು ಶುಭ ಮನೆಗಳೇ ಆದ್ರೂ ರಾಶಿ ವಿಚಾರದಾಗ ಬಂದಾಗ ಅದು ನೀಚ ಸ್ಥಾನ ಆದಾಗ ಯಾವ ರೀತಿ ಬಲ ಬರ್ತದೆ? ಇಷ್ಟೇ, ಆರೋಗ್ಯದಲ್ಲಿ ಏರುಪೇರು ಆಗ್ತದೆ. ನಿಮ್ಮ ಆರೋಗ್ಯದಲ್ಲಿ ಏರುಪೇರು ಆಗೋದು ಅಂದರೆ ಒಂದ್ಸರಿ ಇದ್ದಂಗೆ ಆರೋಗ್ಯ ಸರಿ ಇರೋದಿಲ್ಲ, ಏನಾದರೂ ಕ್ರಮೇಣ ಹೆಚ್ಚು ಕಮ್ಮಿ ಆಗ್ತಾನೇ ಇರ್ತದೆ. ಮಧ್ಯಮ ಸೌಂದರ್ಯ, ಇಲ್ಲಿ ಉತ್ತಮ ಸೌಂದರ್ಯ ಅಂತ ಹೇಳಿದ್ದೀನಿ, ಇಲ್ಲಿ ಮಧ್ಯಮ ಸೌಂದರ್ಯ ಇರ್ತದೆ, ಅಷ್ಟೊಂದು ಉತ್ತಮವಾದಂಥ ಸೌಂದರ್ಯ ಇರಲ್ಲ. ವಿಕೃತ ಲೈಂಗಿಕತೆ ನೋಡಿ, ಇಲ್ಲಿ ಉತ್ತಮ ಲೈಂಗಿಕತೆ ಶಕ್ತಿ ಇರ್ತದೆ, ಆದರೆ ಇಲ್ಲಿ ವಿಕೃತ, ಇಲ್ಲಿ ಲೈಂಗಿಕ ಶಕ್ತಿ ತುಂಬ ಕೊಡ್ತಾನೆ, ಇಲ್ಲೂ ಒಳ್ಳೆ ಉತ್ತಮವಾದಂಥ ಲೈಂಗಿಕ ಶಕ್ತಿ ಕೊಡ್ತಾನೆ, ಆದರೆ ನಿಮಗೆ ಅದು ವಿಕೃತ ಆಗ್ತದೆ, ವಿಕೃತ ಲೈಂಗಿಕತೆ ಶಕ್ತಿ ಆಗ್ತದೆ. ಅಂದರೆ ತುಂಬ ಯಥೇಚ್ಛವಾದ ಕಾಮ ಪ್ರೇರಣೆ ಆಗೋದು, ಲೈಂಗಿಕ ಶಕ್ತಿ ಆಸೆ ಆಗೋದು, ಪರಿಪರಿಯಾಗಿ ಸ್ತ್ರೀ ಮೇಲೆ ವ್ಯಾಮೋಹ ಆಗೋದು, ಅವ್ರನ್ನ ವಿವಿಧವಾಗಿ ಭೋಗಿಸ್ಬೇಕು, ಎಂಜಾಯ್ ಮಾಡಬೇಕು ಅಂತ ಒಂದು ಕೆಟ್ಟ ರೀತಿಯ ವಿಕೃತತೆ ಉಂಟಾಗ್ಬಿಡ್ತದೆ. ಅದಕ್ಕೂ ಏನಾದರೂ ಶುಕ್ರ ಮತ್ತು ಕುಜರ ಸಂಪರ್ಕ ಬಂದ್ಬಿಟ್ರೆ ಖಂಡಿತ ಇವರು ಏನಿವೆ ಸೆಕ್ಸ್ ಫಿಲಿಮ್ಸು, ಸೆಕ್ಸ್ ಪೋರ್ನೋಗ್ರಫಿ ಅಂತೆಲ್ಲ ಹೋಗ್ತಾರಲ್ಲ, ಅದು ಫೀಲ್ಡ್ಗೆಲ್ಲ ಹೊರಟೋಗುವಂಥ ಚಾನ್ಸಸ್ ಇರ್ತದೆ. ಆದರೆ ತಮ್ಮ ತಮ್ಮ ದೇಹನ, ತಮ್ಮ ಒಂದು ಬಾಳ ಸಂಗಾತಿ ದೇಹನ ಬೆತ್ತಲೆಯಾಗಿ ಫೋಟೋ ತೆಗೆಯೋದು, ವಿಡಿಯೋ ಮಾಡೋದು, ಆ ಒಂದು ಬುದ್ಧಿಯೆಲ್ಲ ಬಂದ್ಬಿಡ್ತದೆ. ಮತ್ತು ಬಲಹೀನ ಶಕ್ತಿ ಕ್ರಮೇಣ ಸ್ವಲ್ಪ ಕಡಿಮೆ ಆಗ್ಬಿಡುತ್ತೆ, ದೇಹದಲ್ಲಿ ಶಕ್ತಿ ಕುಂದಿಬಿಡ್ತದೆ. ರಾಹು ವೃಶ್ಚಿಕ ಮತ್ತು ಧನುಸು ರಾಶಿಯಲ್ಲಿ 3, 6, 9, 11ರಲ್ಲಿದ್ದರೆ ಸ್ವಲ್ಪ ಬಲಹೀನತೆ ಆಗ್ತದೆ. ನೋಡಿ, ಆ್ಯಕ್ಚುಲಿ ರಾಹುಗೆ ಧನುರಾಶಿಯಲ್ಲಿ ರಾಹು ಇದ್ದರೆ ಅದು ಕೋದಂಡ ಯೋಗ ಅಂತೀವಿ, ಉತ್ತಮವಾದಂಥ ಕೋದಂಡ ರಾಹು ಯೋಗ ಅಂತೀವಿ. ಆದರೆ ಆ ರಾಹು ಯಾವ ನಕ್ಷತ್ರದಲ್ಲಿ, ಶುಕ್ರ ನಕ್ಷತ್ರದಲ್ಲಿದ್ದು ಅಥವಾ ಆ ರಾಹು ಮೇಲೆ ಕುಜನ ದೃಷ್ಟಿ ಬಿದ್ದರೆ ಆ ಒಂದು ಯೋಗಕ್ಕೆ ಭಂಗ ಆಗ್ತದೆ, ಕೋದಂಡ ರಾಹು ಯೋಗ ಭಂಗ ಆಗ್ತದೆ. ಆ ಒಂದು ಇದನ್ನ ಇಟ್ಕೊಂಡು ಹೇಳ್ತಾ ಇರೋದು ನಾನಿಲ್ಲಿ ಇದನ್ನ. ರಾಹುವಿಗೆ ಇದು ಧನುರ್ ರಾಶಿಯಲ್ಲಿದ್ದು, ಧನುರ್ ರಾಶಿಗೆ ಕುಜನ ಕೆಟ್ಟ ದೃಷ್ಟಿ ಏನಾದರೂ ರಾಹು ಮೇಲೆ ಬಿದ್ದರೆ ಈ ವಿಕೃತ ಲೈಂಗಿಕತೆ ಬರ್ತದೆ, ಮಧ್ಯಮ ಸೌಂದರ್ಯ ಬರ್ತದೆ, ಆರೋಗ್ಯದಲ್ಲಿ ಏರುಪೇರು ಆಗ್ತದೆ. ಆಮೇಲೆ ಬಲಹೀನತೆ, ದೇಹದಲ್ಲಿ ಕುಜನ ದೃಷ್ಟಿ ಬಿದ್ದರೆ ಬಲಹೀನತೆ ಆಗ್ತದೆ, ವ್ಯರ್ಥ ಸಂಚಾರ ಆಗ್ತದೆ. ಸುಮ್ಮನೆ ವೃಥಾ ಸಂಚಾರ ಮಾಡೋದು, ಸುಮ್ಮನೆ ಓಡಾಟ ಮಾಡೋದು, ಸುಮ್ಮನೆ ಏನೋ ಕೆಲಸದ ಮೇಲೆ ಹೋಗ್ತೀರಾ, ಕೆಲಸ ಆಗಲ್ಲ, ಮತ್ತೆ ಇನ್ನೆಲ್ಗೋ ಹೋಗೋದು, ಈ ಥರ ವ್ಯರ್ಥ ಸಂಚಾರ ಆಗ್ಬಿಡ್ತದೆ. ಧನ ವ್ಯಯ, ದುಡ್ಡು ಹೆಚ್ಚು ದುಡ್ಡು ಸಂಪಾದನೆ ಮಾಡ್ತಾರೆ. ರಾಹು ಧನುರ್ ರಾಶಿಯಲ್ಲಿ ಬಂದರೆ ನೋಡಿ, ರಾಹು ಯಾರಿಗೆ ಜಾತಕದಲ್ಲಿ ಧನುರ್ ರಾಶಿಯಲ್ಲಿ ರಾಹು ಬಂದರೆ ತುಂಬ ದುಡ್ಡು ಸಂಪಾದನೆ ಮಾಡ್ತೀರಾ, ನಿಮ್ಮ ಬುದ್ಧಿಶಕ್ತಿಯನ್ನು ದುಡ್ಡು ಸಂಪಾದನೆ ಮಾಡ್ತೀರಾ, ಅಷ್ಟೇ ದುಡ್ಡು ತುಂಬ ಧನ ವ್ಯಯ ಆಗ್ತದೆ, ಖರ್ಚಾಗ್ತದೆ. ಮತ್ತು ವಾತರೋಗ, ದೇಹದಲ್ಲಿ ಜಾಯಿಂಟ್ಸ್ ಪೇನ್ ಬರೋದು, ವಾತರೋಗ ಆಗೋದು, ಬಾಡಿ ಟೈಟ್ ಆಗ್ತಕ್ಕಂಥ ಒಂದು ಸಮಸ್ಯೆ ಬರ್ತದೆ. ಫೋಟೋಗ್ರಫಿ, ನೀವು ಫೋಟೋ ತೆಗೆಯೋದು, ಡೈರೆಕ್ಟರ್ ಫಿಲಿಮ್ ಡೈರೆಕ್ಷನ್ ಮಾಡೋದು, ವಿಡಿಯೋಸ್ ಮಾಡೋದು, ಇದೆಲ್ಲ ನಿಮಗೆ ತುಂಬ ಹೆಚ್ಚು ಹೆಚ್ಚಾಗಿ ಆಸೆ ಬರ್ತದೆ. ರಾಹು ಧನುರ ವೃಶ್ಚಿಕ ರಾಶಿಯಲ್ಲಿದ್ದು ಈ ಪೊಸಿಷನಲ್ಲಿದ್ದರೆ ಈ ಒಂದು ಬುದ್ಧಿಶಕ್ತಿನೂ ಬರ್ತದೆ. ಕುಜನ ದೃಷ್ಟಿ ಬಿದ್ರೂ ಈ ರೀತಿ ಆಗ್ತದೆ. ಅದೇ ರೀತಿ ಕುಜನ ದೃಷ್ಟಿ ಬಿದ್ದರೆ ಅಶ್ಲೀಲತೆ ಅಂದರೆ ಹೇಳದ್ನಲ್ಲ, ಬೆತ್ತಲೆ ಸೌಂದರ್ಯ ಅಥವಾ ವಿಡಿಯೋ ಮಾಡೋದು, ರೆಕಾರ್ಡ್ ಮಾಡೋದು, ಬೆತ್ತಲೆ ಫಿಲಿಮ್ಗಳನ್ನ ನೋಡೋದು, ಅಥವಾ ಈ ಲೈಂಗಿಕತೆಯ ವಿಚಾರವಾಗಿ ಅದನ್ನು ವಿಡಿಯೋ ಮಾಡೋದು, ರೆಕಾರ್ಡ್ ಮಾಡೋದು, ಈ ರೀತಿ ಬುದ್ಧಿಶಕ್ತಿ ಕೂಡ, ಬುದ್ಧಿ ಜ್ಞಾನ ಎಲ್ಲ ಬಂದ್ಬಿಡ್ತದೆ. ಪ್ರೇಮ ಭಂಗ ಆಗೋದು, ನೀವು ಲವ್ ಮಾಡಿದ್ರೆ ರಾಹು ವೃಶ್ಚಿಕ ಧನುಸಲ್ಲಿದ್ದು 3, 9, 11ರಲ್ಲಿದ್ದರೆ ಪ್ರೇಮ ಭಂಗ, ನಿಮ್ಮ ಪ್ರೀತಿ ಪ್ರೇಮ ಭಂಗ ಆಗ್ತದೆ. ಜ್ಯೋತಿಷ ಜ್ಞಾನ ಬರ್ತದೆ, ವಾಸ್ತು ಜ್ಞಾನ ಬರ್ತದೆ. ಆದರೆ ಅದು ಬಂದರೂ ಸಹ ಎಲ್ಲ ಒಂದು ತೊಂದರೆಗಳಿಂದ ನಿಮಗೆ ಅದೊಂದು ಸ್ವಲ್ಪ ಮನಸ್ಸಿಗೆ ಕ್ಲೇಶ ಆಗ್ತದೆ. ಮತ್ತು ಸಾಲ ಆಗ್ತದೆ, ಸಾಲ ಮಾಡ್ಕೋತೀರಾ, ಸ್ವಲ್ಪ ಸಾಲ ಮಾಡ್ಕೋತೀರಾ, ಗುಪ್ತ ಶತ್ರುಗಳು ಉಟ್ಕೋತಾರೆ ನಿಮ್ಮ ಜೀವನದಲ್ಲಿ. ವೃಶ್ಚಿಕ ಧನುಸ್ಸು ರಾಶಿಯಲ್ಲಿ 3, 6, 9, 11ರಲ್ಲಿ ಇರೋ ರಾಹು ಇದ್ದರೆ ಗುಪ್ತ ಶತ್ರುಗಳಾಗ್ತಾರೆ ನಿಮಗೆ. ನಿಮಗೆ ಗೊತ್ತಿಲ್ಲದಂಗೆ ಅಗೋಚರವಾಗಿ ಇಂಡೈರೆಕ್ಟಾಗಿ ಶತ್ರುಗಳು ನಿಮಗೆ ಕಾಡಿಸ್ತಾರೆ, ನಿಮ್ಗೆ ಗೊತ್ತಾಗೋದಿಲ್ಲ. ಪಕ್ಕದ ನಿಮಗೆ ಒಳ್ಳೆಯ ಫ್ರೆಂಡ್ಸ್ ಇದ್ರೂ ಅವರೇ ಶತ್ರುಗಳು ಅಂತ ನಿಮ್ಗೆ ಗೊತ್ತಾಗೋದೇ ಇಲ್ಲ. ಸ್ತ್ರೀಲೋರ ಆಗ್ತೀರಾ, ಸ್ತ್ರೀಯ ಸಂಪರ್ಕ ಜಾಸ್ತಿ ಆಗ್ತದೆ, ಅನೈತಿಕ ಸಂಬಂಧ ಇಟ್ಕೊಳ್ಳೋಂಥ ಪರಿಸ್ಥಿತಿ ಬರ್ತದೆ. ವೃಶ್ಚಿಕ ಧನುಸ್ಸಲ್ಲಿ ರಾಹು ಇದ್ದು ರಾಹು ಮೇಲೆ ಕುಜನ ದೃಷ್ಟಿ, ಕೆಟ್ಟ ದೃಷ್ಟಿ ಬಿದ್ದು ಶನಿಯ ಕೆಟ್ಟ ದೃಷ್ಟಿ ಬಿದ್ದರೆ, ಶುಕ್ರನ ಅಂಶದಲ್ಲಿದ್ದರೆ ರಾಹು ನಿಮಗೆ ಸ್ತ್ರೀಯರ ಮೇಲೆ ಹೆಚ್ಚು ಹೆಚ್ಚು ವ್ಯಾಮೋಹ ಆಗ್ತದೆ. ಸ್ತ್ರೀನ ಅನುಭವಿಸ್ಬೇಕು, ಸೆಕ್ಸ್ ಮಾಡಬೇಕು ಅನ್ನೋದು ಒಂದು ಆಸೆ ಹುಟ್ಟುಬಿಡ್ತದೆ. ಸ್ತ್ರೀ ಲೋಲರಾಗ್ತೀರಾ, ಅನೈತಿಕ ಸಂಬಂಧಗಳಲ್ಲಿ ಇದಾಗ್ಬಿಡ್ತದೆ ನಿಮಗೆ. ಆದರೆ ಅದು ದುಡ್ಡು ಸಂಪಾದನೆ ಮಾಡೋದ್ರಲ್ಲಿ ಉತ್ತಮವಾದಂಥ ಶಕ್ತಿ ಜ್ಞಾನ ಖಂಡಿತ ರಾಹು ನಿಮಗೆ ನಿಮ್ಮ ಜಾತಕದಲ್ಲಿ ಈ ಎರಡು ಯೋಗಗಳಲ್ಲೂ ಕೊಡ್ತಾನೆ. ದುಡ್ಡು ಸಂಪಾದನೆ ಮಾಡೋದಕ್ಕೆ ವಿಧ ವಿಧವಾದಂಥ ಮಾರ್ಗ ಹುಡ್ಕೊಳ್ಳೋದಕ್ಕೆಲ್ಲ ಈ ಎರಡು ವೃಷಭ ಮಿಥುನ ವೃಶ್ಚಿಕ ಧನುಸ್ಸು ನಾಲ್ಕು ರಾಶಿಗಳಲ್ಲಿದ್ದರೂ ರಾಹು ಜ್ಞಾನ ಕೊಡ್ತಾನೆ. ಆದರೆ ಈ ಕೆಲವೊಂದು ಸಮಸ್ಯೆಗಳು ಅದೇ ರೀತಿ ನಿಮ್ಮನ್ನು ಕಾಡ್ತದೆ. ಇಲ್ಲಿ ನೋಡಿ, ಈ ವೃಷಭ ಮಿಥುನದಲ್ಲಿದ್ದು ರಾಹು ಕುಜನ ದೃಷ್ಟಿ ಶನಿ ದೃಷ್ಟಿ ಬಿದ್ರೂ ಈ ಒಂದು ಶುಭಯೋಗದಿಂದ ಅದನ್ನೆಲ್ಲ ನಿವಾರಣೆ ಮಾಡ್ಕೊಳ್ತಕ್ಕಂಥ ಶಕ್ತಿ ಬಂದ್ಬಿಡ್ತದೆ. ಆದರೆ ವೃಶ್ಚಿಕ ಧನುಸಲ್ಲಿ ರಾಹು ಇದ್ದು ಹಾಗೇನಾದರೂ ನಿಮಗೆ ಕುಜನ ದೃಷ್ಟಿ, ಕೆಟ್ಟ ದೃಷ್ಟಿ, ಶನಿಯ ಕೆಟ್ಟ ದೃಷ್ಟಿ, ಮಾಂದಿ ಈ ಗ್ರಹಗಳ ಸಂಬಂಧ ಬಂದರೆ ನೀವು ಸ್ವಲ್ಪ ಅದನ್ನು ಚೇತರಿಸ್ಕೊಳ್ಳೋದಕ್ಕೆ, ಆ ಒಂದು ದೋಷ ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಕಷ್ಟ ಆಗ್ತದೆ. ಯಾಕೆಂದರೆ ಆಲ್ಮೋಸ್ಟ್ ರಾಹು ಈ ಸ್ಥಾನಗಳಲ್ಲಿ ಸ್ವಲ್ಪ ಬಲಹೀನನಾಗ್ತಾನೆ. ಅದರಲ್ಲೂ ಧನುರಾಶಿಯಲ್ಲಿ ಚೆನ್ನಾಗಿರ್ತಾನೆ. ಕುಜನ ಕೆಟ್ಟ ದೃಷ್ಟಿ ಬಿದ್ದರೆ ಆ ಕೋದಂಡ ರಾಹು ಯೋಗ ಭಂಗ ಆಗ್ತದೆ. ಇದು ರಾಹುನ ಉತ್ತಮವಾದಂಥ ಯೋಗಗಳು ಮತ್ತು ಅಶುಭ ಯೋಗಗಳು ನಿಮಗೆ ನಿಮ್ಮ ಜಾತಕದಲ್ಲಿ ನೋಡಿ ತಿಳ್ಕೊಬೋದು ನೀವು. ಈ ರೀತಿ ಒಂದು ರಾಹು ಒಂದು ಮಾಯಾಗ್ರಹ ಇರೋದ್ರಿಂದ ಯಥೇಚ್ಛವಾಗಿ ನಿಮಗೆ ವೆಸ್ಟರ್ನ್ ಕಲ್ಚರ್, ಫಾರಿನ್ ಕಂಟ್ರೀಸ್ಗೆ ಮತ್ತು ಪಾಶ್ಚಾತ್ಯ ಒಂದು ಆಚಾರ ವಿಚಾರಕ್ಕೆ ಹೊಂದ್ಕೊಳ್ಳೋದಕ್ಕೆ, ಆ ಕಡೆ ಹೋಗೋದಕ್ಕೆ ತುಂಬ ಒಂದು ಬುದ್ಧಿಶಕ್ತಿ ಜ್ಞಾನ ಎಲ್ಲ ಕೊಡ್ತಾನೆ. ಇದು ರಾಹುವಿನ ಒಂದು ಸಣ್ಣ ವಿಚಾರ. ವಿಡಿಯೋ ಇಷ್ಟ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ, ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ತೆ, ಒಳ್ಳೆಯದಾಗಲಿ.